ನೀರು ಕೊನೆ ಭಾಗಕ್ಕೆ ತಲುಪ್ತದೆ ಅನ್ನೋದು ಬಹಳ ದೊಡ್ಡ ಜವಾಬ್ದಾರಿ. ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಡಿ ಸಿ ಅವ್ರಿಗೆ ಹೇಳ್ತಾ ಇದ್ದೀನಿ, ವಿಶೇಷವಾಗಿ ನಮ್ಮ ಜನಪ್ರತಿನಿಧಿ ರೈತರ ಮುಖಂಡರಿಗೆ ಹೇಳ್ತಾ ಇದ್ದೀನಿ. ನಾವು ಓಪನ್ ಮಾಡ್ದು ಅಂದ ತಕ್ಷಣ ಮಧ್ಯ ಹೋಗಿ ನೀರು ತೆಗೆದುಕೊಂಡು ಹೋದ್ರೆ ಅದು ಯಾವ ಕಾರಣಕ್ಕೂ ನೀರಲ್ಲಿಗೆ ತಲುಪಲಿಕ್ಕೆ ಸಾಧ್ಯ ಇಲ್ಲ, ಈ ಸಾಧ್ಯ ಇಲ್ಲ. ಅದಕ್ಕೆ ಜನಪ್ರತಿನಿಧಿಗಳು, ರೈತರೇ ಇದನ್ನ ಕಾಪಾಡಬೇಕು ಈ ನೀರನ್ನು. ನಾವು ಕೆಲವು ನೀರು, ಕೆಲವು ಇರೋಂಥ ನೀರನ್ನ, ಕುಡಿಯೋ ನೀರನ್ನ ಗಮನದಲ್ಲಿ ಇಟ್ಕೊಂಡು ಒಂದು ಲಾಸ್ಟ್ ರಿಸಾರ್ಟ್ ಅಂತ ಹೇಳಿ ನೀರನ್ನ ಬಿಡಬೇಕು ಅಂತ two point seven five T M C ನೀರನ್ನ ಬಿಡಬೇಕು ಅಂತೇಳಿ ಈ ಗಂಟೆಯಿಂದ ಈಗೇನು ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀನಿ, ಇನ್ನೊಂದು ಹತ್ತು ನಿಮಿಷದಿಂದ ಆ ನೀರು ಓಪನ್ ಆಗ್ತದೆ, ಗೇಟ್ ಓಪನ್ ಆಗ್ತದೆ. ಆ ನೀರನ್ನ ಅದು ಎಷ್ಟು ದಿನ, ಎರಡು ದಿನಕ್ಕೆ ಹೋಗಿ ಮುಟ್ತದೋ, ಮೂರು ದಿನಕ್ಕೆ ಹೋಗಿ ಮುಟ್ತದೋ, ಆ ಕೊನೆವರೆಗೂ ರೈತರು ಯಾರ್ಯಾರು ನೀವು ಹೋರಾಟ ಮಾಡ್ತಾ ಇದ್ರಿ, ಯಾರ್ಯಾರು ಜನಪ್ರತಿನಿಧಿಗಳು ಹೇಳ್ತಾ ಇದ್ರಿ, ನೀವೇ ಸರಿಯಾದಂತ ಯಾರಿಗೆ ತೊಂದರೆ ಆಗಿದೆ, ಯಾರ ಮೆಣಸಿನಕಾಯಿಗೆ ತೊಂದರೆ ಆಗಿದೆ, ಆ ರೈತರಿಗೆ ಮಾತ್ರ ನೀರು ತಲುಪಿಸ್ಲಿಕ್ಕೆ ನೀವೇ ಇದು ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು ಅನ್ನೋ ಒಂದು ಜವಾಬ್ದಾರಿಯನ್ನ ನಿಮ್ಮ ಮೇಲೆ ಇಟ್ಟು ನಿಮ್ಮನ್ನ ನಂಬಿ ನಿಮ್ಮನ್ನ ಬದುಕಿಸಿ, ನಮ್ಗೆ ಗೊತ್ತಿದೆ ರೈತಂಗೆ ಸಂಬಳನ ಇಲ್ಲ, ಪ್ರಮೋಷನ್ ಇಲ್ಲ, ಪೆನ್ಷನ್ ಇಲ್ಲ, ಯಾವುದು ಇಲ್ಲ ಅಂತ ನಮ್ಗೆ ಗೊತ್ತಿದೆ. ಇವತ್ತು ಅವನ ಬೆಳೆದಂತ ಬೆಲೆಗೆ ಒಳ್ಳೆ ಬೆಲೆನೂ ಸಿಗ್ತಾ ಇಲ್ಲ ಅನ್ನೋ ಕೂಡ ಗೊತ್ತಿದೆ. ಅದೇ ಇದು ಮೆಣಸಿನ್ಕಾಯಿ ಬೆಳೆ ಇದೆ, ಭತ್ತ ಎಲ್ಲ ಯಾರು ಹಾಕೊಳಕ್ ಆಗ್ತಾ, ಯಾಕೆಂದ್ರೆ ನೀರಿಲ್ಲ ಅಂದ್ಮೇಲೆ ಯಾರು ಯಾರು ಹಾಕೊಳ್ಳಿಕ್ಕೆ ಟವಲ್ ತೋಳಲ್ಲಿ ಯಾರು ಆ ಟವ್ ಇದನ್ನ ಭತ್ತ ಹಾಕೋದು ಆಗುದಿಲ್ಲ, ಯಾರು ಹಾಕಿಲ್ಲ. ನಾನು ಅದೆಲ್ಲ report ಎಲ್ಲ ತರ್ಸ್ಕೊಂಡಿದ್ದೀನಿ. ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್.